ಹಾಯ್ ಗೈಸ್, ನಂದು ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಇವತ್ತೇನಪ್ಪ ವಿಶೇಷತೆ ಅಂದರೆ, ಸುಣ್ಣ ತಂದಿದ್ದೆ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯೋಕ್ಕೆ. ಅದನ್ನು ಬಿಸಿನೀರಲ್ಲಿ ಹಾಕಿದ್ರೆ ಯಾವ ಥರ ಕುದಿಯುತ್ತೆ ಮತ್ತು ಅದನ್ನು ಯಾವ ಥರ ರೆಡಿ ಮಾಡ್ಕೊಬೇಕು ಅನ್ನೋದು ಈ ವಿಡಿಯೋ. ಎಲ್ಲರೂ ಕೊನೆವರೆಗೂ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಇದು ಸುಣ್ಣ, ಇದು ಸುಣ್ಣ, ಇದು ಮೈದಾ ಹಿಟ್ಟು. ನಮ್ಮ ಸಿದ್ದೇಗೌಡರು ತಂದರು ಬಿಸಿನೀರ. ಬಿಸಿನೀರೊಳಗಡೆ ಸುಣ್ಣ ಹಾಕಿದ್ರೆ ಯಾವ ಥರ ಕುದೀತೈತೆ ಅಂತನ ಇವಾಗ ನಮ್ಮ ಗೌಡ್ರು ತೋರಿಸ್ಕೊಡ್ತಾರೆ. ಹೆಂಗೆ ಗೌಡ್ರಿ? ಅಷ್ಟು ಹಾಕ್ತೀವಿ ಸಿದ್ದು?
ಅದೇನು?
ಅದು ಮೈದಾ ಹಿಟ್ಟು, ಅದೆಲ್ಲ ಇರಲಿ.
ತಾಳಮ್ಮಿ.
ಬಾಯಿ ಮುಚ್ಚಕ್ಕೆ ಏನೋ ತಕ.
ಇವು ಬಿಸಿ ನೀರು, ಇದು ಮೈದಾ, ಮೈದಾ ಹಿಟ್ಟು. ಸುಣ್ಣದಾಗೆ ಗುಲಾಬ್ ಜಾಮೂನ್ ಮಾಡೋದು ಈಗ. ಏನು ಸಿದ್ದು, ಸುಣ್ಣ ಹಾಕಿ ಗುಲಾಬ್ ಜಾಮೂನ್ ಮಾಡ್ತೀಯ? ಸಾಕು ಬಿಡು, ಇಲ್ಲ ಇನ್ನೊಂದೆರಡು ತಕ್ಕೊಂತೀಯ.
ಯಾಕದರ ತರ್ಬೇಕಾಯ್ತೇನಪ್ಪ.
ಏನು ತರಬೇಕು?
ಬಾಯಿ ಮುಚ್ಚಕ್ಕೆ.
ಬಾಯಿ ಯಾಕೆ ಮುಚ್ಚುತ್ತೀಯ? ವೀಡಿಯೋ ಮಾಡ್ಕೊಬೇಕು ನಾನು. ನೀನು ಬಾಯಿ ಮುಚ್ಚಿರಿ.
ಮ್ಯಾಕೆಲ್ಲ ಸಿಡ್ದೋಗೈ.
ಸಿಡಿತೈತೆ,
ಎಲ್ಲ ಮಕ್ಕೋಗಲ್ತೈತೆ.
ಅದನ್ನ ತಕ ಮೈಲ ಇಟ್ಟ.
ತಕಳ ಹಾಕಿ.
ಸಿಡಿಯುತ್ತಂತೆ ನೋಡ್ರಿ ಯಾವ ಥರ. ತಡಿಯಮ್ಮ ತಡಿಯಮ್ಮ, ಏನಾಗಲ್ಲ. ನೋಡ್ರಿ ಯಾವ ಥರ ಕೊತ ಕೊತ ಅಂತ ಕುದೀತೈತೆ, ಸಿಡಿತೈತೆ, ಸಿಡಿತೈತೆ. ಅಬಾ ಬಾ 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 ಗುರು, ಏನ್ ಗುರು ಈ ಥರ ಕುದೀತೈತೆ? ಬೆಂಕಿ ಬೆಂಕಿ ಆಗ್ಯದ ಹಂಗೆ.
ಅಯ್ಯವ್ವ.
ಕೈಯೆಲ್ಲ ಸುಡ್ತವೆ.
ತಕ್ಕಳಮ್ಮ ಇಸ್ಕೆ ಮಾಡೋಣ.
ಬಾ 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 ಬಾ, ಏನ್ ಗುರು ಈ ಥರ ಕುದೀತೈತೆ? ಬಾ ಬಾ ಬಾ, ತಣ್ಣಗಾತಪ್ಪ ಅಷ್ಟೇನಾ?
ನೀರ್ ಸಾಲದು.
ಕ್ಯಾಮ್ರಾ ಎಲ್ಲ ಬ್ಲರ್ ಆಗ್ತೈತೆ. ಇವಾಗ ಬಿಸಿನೀರು ಅಷ್ಟೇನಾ?
ಯಪ್ಪ.
ಮೈ ಮ್ಯಾಕ್ ಏನಾನ ಹಾಕೊಂಬಿಟ್ರೆ? ಮೈ ಮ್ಯಾಕ್ ಹಾಕೊಂಡ್ರೆ?
ಅವು ಅಲ್ಲ, ಅವು ಹೆಂಗೆ ಅಂದ್ರೆ
ಹಾಂ ಹ್ಞೂ ಹ್ಞೂ
ಮೊದಲು ಹಿಂಗೆ ಅಂತ ಯಾರನ್ನ ಹೆಂಗಸನ್ನು ಗಂಡಸನ್ನು ಇದು ಮಾಡೋದು.
ಹ್ಞೂ.
ಸುಣ್ಣ ಬಿರೆ ಒಯ್ತೀವಿ ಅಂದ್ರೆ ಅವಾಗ ಬಿರೆ ಒಯ್ಯಾರಂತೆ.
ಇವಾಗ ಕೈ ಹಾಕಿರಿ, ಕೈ ಹಾಕಿರಿ ಸೀದಾಗ್ತೈತೆ
ಏಯ್ ತೆಗಿ. ಹ್ಞೂ.
ನೋಡಿಲ್ಲ ಹೆಂಗ್ ಬಬ್ಬೆ ಬಂದೈತೆ ನೋಡು ನೋಡು.
ನೋಡ್ರಿ. ನಮ್ಮ ಇವರೇ ನಮ್ಮ ಮನೆ ಯಜಮಾನ್ರು ಗೌಡ್ರು. ಕೈಗೆ ಸಿಡ್ದು ಕೈಗೆ ಬೊಬ್ಬೆ ಬಂದೈತೆ. ಎಲ್ಲ ವೀಡಿಯೋ ಮಾಡ.
ಅದನ್ನ ತೆಡ್ಸ್ಕ.
ಯಾವ್ದನ್ನ
ಇಂಥ
ಇಷ್ಟೇನಾ ಬಿರೆ ಒಯ್ಯೋದು?
ಕೋಲ್ತ ತಗೋ ಒಂದು ಕಡ್ಡಿನ.
ಹೇಳ.
ಅದನ್ನ ಹಚ್ಕೊಳಪ್ಪ.
ಯಾವ್ದನ್ನ? ಇವಾಗ ಕ್ಯಾಮ್ರಾಗೆಲ್ಲ ಸಿಡ್ದೈತೆ ಸುಣ್ಣ.
ಅದ ಸಿಡಿದ್ರೆ ಇಷ್ಟೈತಿ.
ಇದು ಆರ್ಗಾನಿಕ್ ಬೆಲ್ಲ ಶಿಷ್ವರ್ದ ಕೊಟ್ಟಿರೋದು.
ಏ, ನಿಂಗೆ ಇದನ್ನೇ ತಿನ್ಬೋದೇನೋ.
ಈಶ್ವರದೆಲ್ಲ.
ಹಾಂ.
ಎಲ್ಲ ತಿಂತಾರೆ.
ಹ್ಞೂ.
ತಿರ್ಗಾ ಶುಗರ್ ಇರೋರು
ಈ ಕ್ವಾಲಿಟಿ
ಶುಗರ್ ಇರಲ್ಲ.
ಟೀ ಕಾಸ್ಕೊಂಡು ಕುಡಿತಾರೆ.
ಬೆಲ್ಲ ಇದು.
ಹ್ಞೂ.
ನಾವು ಇವಾಗ ಸುಣ್ಣ ಅದಕ್ಕೆ ಅಲ್ಲೇ ಅಡ್ಕೆಗೆ ಹಾಕ್ತಿರೋದು.
ಕೆಮಿಕಲ್ ಹಾಕಲ್ಲ ಇದಕ್ಕೆಮ್ಮ. ಹ್ಞೂ.
ಆರ್ಗಾನಿಕ್ ಬೆಲ್ಲ ಹಾಕಿ ಎಲ್ಲ ಕುಡಿಲಿ ಯಾವ ಥರ ಐತೆ.
ಕರ್ಗು ಕರ್ಗೆ ಐತೆ.
ತಡೀರಿ.
ಐ ಹೋಗಲ್ಲ, ಎಮ್ಮೆ ಆಚೆ ಕಟ್ಟಾಕ.
ಎಳೀರಿ ಎಳೀರಿ ಎಳೀರಿ, ಸಾಧಿಸ್ಬಿಟ್ವಿ. ಕೀಹು ಕರೆಬೆಲ್ಲ
ತಿಂದರೆ ಹೆಂಗಿರ್ತೈತಮ್ಮ?
ನೋಡಿದ್ದೀನಿ ನಾನು ಅಲ್ಲೇನ ಬಯಕಕ್ಕೆ.
ಕರೆಬೆಲ್ಲ ಹೆಂಗೈತೆ?
ಕ್ರೇಜಿ ತಿಂದು.
ತಿಂದಿದ್ದೀನಿ ನಾನು ನಿಂಗಜ್ಜಿ.
ಶುಗರ್ ಇರ್ತೈತಲ್ಲ, ಸುಡ್ತೈತೆ.
ಇದೇ. ಹ್ಞೂ.
ಯಾವುದು?
ಅದೇನ
ಹ್ಞೂ, ಇನ್ನೂ
ಹ್ಞೂ.
ಸುಣ್ಣ ಸುಡ್ತೈತೆ.
ಹ್ಞೂ.
ಹಾಕಣೆ.
ಹ್ಞೂ ಹಾಕಮ್ಮ,
ಹಾಕು, ಕಡಿಕೆಂತೈತೆ ಅಲ್ಲ.
ಇಷ್ಟು ಹಾಕಣೆ.
ಅಷ್ಟು ಹಾಕು.
ಸುಣ್ಣ ಸುರಿದ್ರು.
ಸುಣ್ಣ ಸುಣ್ಣ ಸುರಿದು ಸುರಿದು ಹಾಕು ಹಾಕು ಹಾಕು. ಇಲ್ಲ ಕ್ಲೀನಾಗಿ ಕೋಲಾಗೆಲ್ಲ ಮಿಕ್ಸ್ ಮಾಡಿ ಹಾಕ
ಇಷ್ಟೇ ಸಾಕು ಪಾಪ ನಮ್ಮ ತಾಟದ ನೀರು.
ಹ್ಞೂ ಹ್ಞೂ.
ಹ್ಞೂ ಇನ್ನೂ ಬೇಕು. ಇಷ್ಟು ಆದರೆ ಆಗೋದಿಲ್ಲ. ಎಷ್ಟು ಅಡಿಕೆ ಗಿಡ ಇದ್ದಾವೆ? 1200 ಅಡಿಕೆ ಗಿಡ ಇರೋದು.
1200.
ಇವಕ್ಕೂನೆ.
ಎಲ್ಲವಕ್ಕೂ ಹೊಡೆಯೋದೇನೆ, ಸಣ್ಣವಕ್ಕೂ ಬಿಡೋದಿಲ್ಲ, ಅವಕ್ಕೂ ಬಿಡೋಲ್ಲ.
ಇವು ಎದಾಗ ಏನು ಮಾಡ್ಬೇಕು ಗೊತ್ತೇ?
ಯಾಕೆ ಬಿಡಲ್ಲ.
1200 ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಬೇಕು ನಾಳೆ ಕೆದ್ದು.
ಇನ್ನು ಇದೆಲ್ಲ ಹಾಕಿದ ಮೇಲೆ ಗಟ್ಟಿಗೆ ಆಗ್ತೈತೆ ಒಂದಿಷ್ಟು.
ದೊಡ್ಡ ಕೋಲ್ ತಾಳಮ್ಮ.
ಮತ್ತೆ
ತಡೀಲೆ, ತಡಿಯಮ್ಮ.
ತಕ್ಕಮ್ಮನ.
ಎಲ್ಲಿ ಇಲ್ಲಿ?
ತೆಗಿಲಿ.
ಇವಾಗ ಕಡ್ಡಿ ಹಾಕಿ
ಕಡ್ಡಿ ಹಾಕಿ ನೀ ತಕ್ಕಮ್ಮನ ಹಾಕಿ.
ಅಳ್ಳಾಡಿಸ್ಬೇಕು. ಸಿದು ಇದಂಗೆ ಕೈ ಇಕ್ತಿದ್ಯಾ?
ಹ್ಞೂ, ಬರಲ್ಲ ಹೇಳು, ಎಲ್ಲ ಕರ್ಕೊಂಡಾಗಿ.
ಇವಾಗ ಕಡ್ಡಿ ಹಾಕಿ ಅಳ್ಳಾಡಿಸ್ಬೇಕು.
ನೀರು ಬಸ್ಕೊಂಡಿದ್ರೆ ಒಂದು ಬಕೆಟ್ನಾಕೆ.
ಏ ಬೇಡ, ಯಾಕು ಐತಲ್ಲ ಸೋಸ್ಕಮ್ಮನ.
ಟಡ ಟಡ
ಏಯ್,
ಹ್ಞೂ.
ಟಡ ಟಡ ಕೊಡಮ್ಮ ಇಲ್ಲಿ, ನಿನಗೆ ಬರಲ್ಲ.
ಬಿಡು ಬಿಡು.
ಮತ್ತೆಲ್ಲ ಸಿಟ್ಕೊಂಡು ಬೆಳಗಾಗ್ತೈತೆ ಮೈಯೆಲ್ಲ.
ಕೈಗೆಲ್ಲ ಸಿಡ್ದೈತೆ, ಮಕ್ಕೆಲ್ಲ ಸಿಡಿದ್ರೆ ಹೆಂಗೆ ಗತಿ ಆಗುತ್ತೆ ಈ ಥರ ಎಲ್ಲ ಸಿಡ್ಸಿರೆ.
ಇನ್ನೂ ಕುದೀತಲೇ ಐತಿ.
ಹ್ಞೂ
ಅದು ಹಂಗೆ ಅಳ್ಕಮ್ಮದು, ನೀನೊಂದು ಏಟಿ ಕೋಲಿಕ್ದೆ ಅದಕ್ಕೆ ನೋಡಿ.
ಇನ್ನೂ ಕೊತ ಕೊತ ಅಂತಲೇ ಐತೆ ಒಳಗಡೆ.
ಹ್ಞೂ
ಕೊತ ಕೊತ ಅನ್ನೋ ಕೈ ಇಕ್ಬೇಕಾಯ್ತು.
ಹ್ಞೂ.
ಹ್ಞೂ
ಕೊತ ಕೊತ ಅಂತಿದ್ವಿ ನಾವು ಅಲ್ಲೇ.
ಹ್ಞೂ.
ಇವನು ನಂಗೆ ಬಕೆಟ್ ಹಾಕೊಂಡ್ರಸಿದ್ರೆ ಸಿದ್ದ ಇವನನ್ನ.
ಅಳ್ಕಮ್ಮನು.
ನೀವೇ ಗೋಡ್ರಮ್ ಕೊಡ್ರಿ.
ಏ, ಕೊಲ್ಲೆ ನಿಲ್ಕಣಪ್ಪ.
ಹ್ಞೂ.
ಕಲ್ಲು ಅವು ಬಿಸಿನೀರು ಒಯ್ದಟ್ಗೆ ಎಲ್ಲ ಇವಾಗವಲ್ಲ.
ಹಾಂ, ಚಿಕ್ಕ ಮುಚ್ಕೊಂಡು ಹೇಳು.
ಕೊಟ್ಟು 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 ಕೊಟ್ಟು.
ಮೈದಾ ಯಾವಾಗ ಹಾಕೋದು?
ನೀ ಯಾವಾಗ ಹಾಕ್ಯಂತಿ?
ಇವಾಗಲೇ ಹಾಕ್ತೀಯ?
ಹಾಂ, ಏನಮ್ಮ?
ಮಾಮ ಕೇಳು, ರಘು ಮಾಮನ.
ಫೋನ್ ಮಾಡಮ್ ಬಿಡ ಆಮೇಲೆ.
ಹ್ಞೂ.
ಬಿಡಮ್ಮ ಇನ್ನ.
ಇನ್ನೂ ಅಳ್ಕೊಂಬೇಕಲ್ಲ.
ಹಾಂ.
ಇನ್ನೊಂದು.
ಎಲ್ಲ ಕೊಡಿಲಿ. ಇನ್ನೂ ಐತೆ ಅನ್ಸುತ್ತಪ್ಪ ಇನ್ನೂ ಅದು.
ಕುಡೀಲಿ.
ನೀರು ಹಾಕ್ಸಿದ್ರು ಬಿಸಿನೀರು.
ನೈ ಎಲ್ಲ ಬೇಡ.
ಇವಾಗ ಸುಣ್ಣ ನೆನಾಕಿದೀವಲ್ಲ, ಕೈ ನೋಡ್ರಿ ಯಾವ ಥರ ಇದೆ, ಅದನ್ನು ತೊಳ್ಕೊಬೇಕಲ್ಲ. ಅದಕ್ಕೆ ಇಲ್ಲೇ ಪಾನಿ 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 ಪಿಲಾದವು, ನೀರು ಇಲ್ಲೇ ಇದ್ದಾವೆ. ಕ್ಲೀನಾಗೆಲ್ಲ ಕೈ ತೊಳ್ಕೊಂಡು. ಸುಣ್ಣ ಎಲ್ಲ ಕೈ ಸುಟ್ಬಿಟ್ಟೈತೆ. ಫೋನ್ಗೆಲ್ಲ ಸುಣ್ಣ, ಫೋನಿಗೆಲ್ಲ ಸುಣ್ಣ ಸಿಡ್ದೈತೆ. ಕ್ಲೀನಾಗಿ ಫೋನೆಲ್ಲ ಒರೆಸ್ಬೇಕು. ಕೈಗೆಲ್ಲ ಸಿಡ್ತೈತೆ, ಮಕ್ಕೆಲ್ಲ ಸಿಡ್ತೈತೆ. ನಿನ್ನಿಂದಲೇ ಗೌಡ್ರೆ ಇವೆಲ್ಲ ಆಗಿದ್ದು.
ಹ್ಞೂ.
ನಿಧಾನಕ್ಕೆ ಹಾಕ್ಬೇಕಾಯ್ತು ನೀನು. ನೋಡಿ ಇಲ್ಲಿ ಕ್ಯಾಮ್ರಾ ಹೆಂಗಾಗೈತಿ.
ನೀವಲ್ಲ ಇಟ್ಕೊಂಡಿದ್ದ ಅಳಕೆ ಅದಲ್ಲ.
ಹಾಂ, ಇವರೇ ಬೆಳೆ ತಲೆ ಗೌಡ್ರು, ಇವ್ರು ಅವ್ರ ಮಗಳು.
ಹ್ಞೂ, ಬೆಳಕದ್ದು. ಅದೇ ಉಂಗಿದಕ್ಕಲ್ಲ ಸುಳಿಯಲ್ಲ ಎಮ್ಮೆ.
ತುಳಿದ್ರೆ ಬಿಚ್ಚಿ ಹೊಡಿತೀನಿ. ಇದನ್ನು ಯಾವಾಗ ನೋಡೋದು ತಿರ್ಗಾ ಗಡ್ಸಾಗಿರುತ್ತಾ? ಇಲ್ಲ, ಕ್ಲೀನಾಗಿ ಮುಚ್ಚಿದೀವಿ, ಆಮೇಲೆ ತೋರಿಸ್ತೀನಿ ನಿಮಗೆ.
ಎಲ್ಲೂ ಗೊತ್ತಾಗಲ್ಲ.
ರೆಕಾರ್ಡ್ ಆಗ್ತಾಯಿದೆ ನಾವು.
ಹ್ಞೂ.
ಅಗಳಗಳ ಮೈದಾ
ಚೆಲ್ದ.
ಇನ್ನೊಂದು ಸ್ವಲ್ಪ ಚೆಲ್ಲಿದ್ದೀನಿ ಅಷ್ಟೇ. ಬೈಲಿಂಗ್ ಹಿಡ್ಕ.
ದಪ್ಪನಾಗಿದ್ದು ಕಿತ್ಕ ಹೊಸುನು. ಯಾಕಮ್ಮ ಸೊಪ್ಪಿತ್ತು, ಅವೆಲ್ಲ ಇದ್ದು. ಯಾ, ಹಾಂ, ಕಿತ್ತಕ.
ಮೈದಾ ಹಾಕಿ ಸುಣ್ಣದ ಗುಲಾಬ್ ಜಾಮೂನ್ ಮಾಡಿ ಇವ್ರಿಗೆಲ್ಲ ತಿನ್ನಿಸೋದೆ. ಇವನ್ಗೂ ಇವನ್ಗೂ, ಸಿದ್ದೇಗೌಡ್ರಿಗೂ, ನಮ್ಮ ಕರಿ ಅಜ್ಜಿಗೂ ಸುಣ್ಣದ ಗುಲಾಬ್ ಜಾಮೂನ್.
ನೈ ನೈ ನೈ.
ತಡ ಹಿಂಗೆ ಹಿಡ್ಕ ಇಲ್ಲಿ.
ಯಾರನ್ನ ಕಾಣ್ತಾರೆ, ಇದನ್ನ ತಿಂತಾರೆ ಸುಣ್ಣದ್ದು ಅನ್ಕೊಳ್ಳಿ.
ಕರೆಕ್ಟಾಗಿ. ಹಾಂ, ಅಳ್ಳಾಡ್ಸ್ಬೇಡ, ನಾ ಕರೆಕ್ಟಾಗಿ ಅಳ್ಳಾಡ್ಸೋದು ಹಿಡ್ಕ. ಹೋಗ, ಇಲ್ಲೊಂದು ತಪ್ಲಾಗ ನೀರು ತುಂಬ್ಕೊಂಬ, ಇಲ್ಲ ಒಂದು ಚೊಂಬಾಗಿ ತಾಮರ.
ನಗಳ ಬಿಂದಿಗೆ ಹೋತಾಳ. ಸಾಂಬಾರ ಬಿಂದಿಗೆಗೆ.
ಇದು ಈಗ ಬೆಂಕಿ ಹತ್ಕೊಂಬತ್ತೆ.
ಹ್ಞೂ, ಬೆಂಕಿ ಹೊತ್ಕೊಂತೈತಿ ಅವ್ನು ತಿಗ್ದಾಗಿ ಒಯ್ಯ.
ಒಯ್ಯಿ, ಹೇಳ್ತೀನಿ ತಡಿ, ಸಾಕು.
ಸುಣ್ಣದ ಅಷ್ಟೇ. ಕರೆಕ್ಟಾಗಿ.
ತಡಿ ತಡಿ ಸಿದ್ದು, ಕೈ ಇಕ್ಕಿರ್ ಸುಡ್ತೈತೆ.
ಹ್ಞೂ, ಯಾತಕನ ಒಯ್ಕಾಳೆ. ಯಾಕೆ ಇಕ್ತಿ ಕೈಯ? ಅಯ್ಯಪ್ಪ, ಕೈ ಇಕ್ಬೇಡಪ್ಪಿ.
ಹ್ಞೂ,
ಯೋಸ್ತಿನ ತೊಳೆದ್ರು ಹೋಗಲ್ಲ.
ತೊಳೆದ್ರು ಹೋಗೋದೇ ಇಲ್ಲ.
ಕೈನ ಹಂಗೆ ಬೆಳ್ಳ ಬೂಸ್ಟ್ ಅಂದಂಗೆ ಆಗ್ತದೆ.
ಹಂಗಾರೆ ಹೊಡ್ಕೊಂಡು ನಿಂಕೊಂಬನೆ ಮಕ್ಕೆಲ್ಲನ.
ಹ್ಞೂ.
ನೋಡ್ರಿ, ಹುಡುಗ ಹೆಣ್ ಬೆಳಿಗೈತೆ.
ಇವು ಬರಿಯಂಗಿದ್ದು ಕವರ್ ಹಾಕ್ಕೊಂಡು ಹೊಡ್ಕೊಂಡು ಕೈಗೆ ಚೆನ್ನಾಗಿರ್ತವೆ.
ಇದು ಮೈದಾ, ಇದು ಹಿಟ್ಟು.
ಏ, ಸುಡ್ತೈತೆ, ಸಿಡಿತು.
ಮೈದಾ ಮೈದಾ ಹಿಟ್ಟು.
ಮತ್ತೆ ಇವಾಗಲೇ ಹೊಡೆದ್ರೆ ಬುಡ ಸುಡಲ್ವ ಅಡಿಕೆ ಗಿಡದವು?
ಯಾಕೆ ಸುಡ್ತಾವ? ಆರ್ಕೊಂತೈತೆ, ತಣ್ಣೀರು ಐತಿ ಅಲ್ಲ.
ತಣ್ಣೀರಯ್ಯಲ್ಲ ಈಗ.
ಅಲ್ಲ, ಕಲ್ಸ್ಕೊಂಬಾಗ ಇನ್ನೂ ಒಯ್ಕೊಂತೀನಿ ನೀರ.
ಹ್ಞೂ, ಇಲ್ಲ, ಅದೊಂದಿಟ್ಟು ಹಾಕ್ತೀನಿ.
ಯಾವ್ದು?
ಅದ್ಯಾಕೆ ಅಧ್ವಾನ ಆಗಲಿ, ಹಾಕಪ್ಪ.
ಟೈಮ್.
ಒಟ್ಟಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಹೊಡೆದಿದ್ದೀನಿ.
ಬೇಡ.
ಇಲ್ಲ, ಇದ್ದಾಳಲ್ಲಿ ಮತ್ತೆ ಹಿಡಿತೈತೆ.
ಕಣಮ್ಮ.
ಎಲ್ಲ ಕೆಂಪಲ್ಲಿ.
ಇದು ಕಿತ್ಕೊಂಬಿ ಬೀಳ್ತಾವ.
ಏ, ಒಳಗಿರ್ಬೇಕು ನೋಡು.
ಇದಾವೆ.
ತರಕಾರಿ ಬುಟ್ಟೆಗೈದೆ ನೋಡು, ಇದ್ರಿರಲ್ಲ. ಹೋಗಿ ತರಕಾರಿ ಬುಟ್ಟೆಗೈದೆ, ಹೋಗಿ ನೋಡು ಫಸ್ಟು ಸಾಯಂಕಾಲಕ್ಕೆ.
ಹೆಂಗ ಅಮ್ಮಾಯಿ ಮಾಡ್ತೈತೆ.
ಯಾವ ಹೋಗಿ ಅಮ್ಮ ಬರೋದಿನ್ನು ತಿಂಗಳಾಗ್ತೈತಿ. ಕೊಡೋಗ ಬಕೆಟ್ ತಾಂಬ.
ಅಲ್ಲಿ.
ಅದೇ ಲಿಕ್ಕಿವಲ್ಲ, ಚೀಲದ ಮೇಲೆ ಬಕೆಟ್ ಇಕ್ಕಿದ್ದೀನಲ್ಲ.
ಅಮ್ಮಾಯಿ ಮಾಡ್ತಾಳೆ ಅವನು, ಹೋಗು.